ಪುನಃ ಇದೇ ಪರಿಸ್ಥಿತಿ ಹಚಿನ್ಸ್ ರೋಡ್ ಆರನೇ ಅಡ್ಡರಸ್ತೆಯಿಂದ. ಅತಿ ಮುಖ್ಯವಾಗಿ ರೈಲ್ವೇಸ್ ಅವರು ಡಿ ಡಿಸೆಲ್ಟಿಂಗ್ ಕೆಲಸ ಮಾಡಿದ್ದಾರೆ, ಬಿದ್ದೋಗಿರುವ ಗೋಡೆ ಕಟ್ಟಿದ್ದಾರೆ, ಕಸ ಗುಡ್ಡೆ ತೆಗೆದಿದ್ದಾರೆ. ಅಂದರೆ ಅವರ ಕರ್ತವ್ಯ ಅವರು ಸರಿಯಾಗಿ ನಿಭಾಯಿಸಿದ್ದಾರೆ. ಆದರೆ ನಮ್ಮ ಮೇಜರ್ ರೋಡ್ ರೋಡ್ ಇನ್ಫ್ರಾಸ್ಟ್ರಕ್ಚರ್ ಇಂಜಿನಿಯರ್ಗಳು, ಸ್ಟಾರ್ಮ್ ವಾಟರ್ ಡ್ರೈನ್ಸ್ ಇಂಜಿನಿಯರ್ಗಳು ನಿರ್ಲಕ್ಷ್ಯದಿಂದ ಇಂಥ ಒಂದು ಘಟನೆಗಳು ಆಗ್ತಾ ಹೋಗ್ತಾ ಇದೆ. ನಮ್ಮ ಎ ಇ ವಾರ್ಡ್ ಇಂಜಿನಿಯರ್ ಅವ್ರಿಗೂ ಸಹ ವಿನಂತಿ ಮಾಡಿದ್ದೀವಿ. ಈ ಸಂದರ್ಭದಲ್ಲಿ Joint Commissioner and Zonal Commissioner B B M P ಅವ್ರಿಗೂ ಸಹ ವಿನಂತಿ ಮಾಡಿದ್ದೀವಿ. ಅಧಿಕಾರಿಗಳು ದಯವಿಟ್ಟು ಇಂಥ ಒಂದು ಘಟನೆಗಳು ಪುನಃ ಆಗಬಾರದು ಎಂದು ನೋಡಿಕೊಳ್ಳಬೇಕು. ಇದು ನಮ್ಮ ಒಂದು ವಂದನೆಗಳೊಂದಿಗೆ ವಿನಂತಿ ಮಾಡ್ತಾ ಇದ್ದೀವಿ. Albert, Cooke Town.